ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಏನಿದು ಕಾಕಾ ವಿಶೇಷವಾಗಿದ್ದಾರೆ ಅಂತ ಅನ್ಕೋಬಹುದು. ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ 50ನೇ ಎಪಿಸೋಡ್. ನನ್ನ ಎಲ್ಲ ಪ್ರೇಕ್ಷಕ ವರ್ಗದವರಿಗೂ ಕೂಡ ನಾನು ಅನಂತ ಧನ್ಯವಾದಗಳು, ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಕಳೆದ 50 ವಾರಗಳಿಂದ ನನ್ನ ಕಾರ್ಯಕ್ರಮವನ್ನು ನೋಡ್ಕೊಂಡು ಬರ್ತಾ ಇದ್ದೀರಾ. ಇದು FMC ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ದೆ, ಎಲ್ಲ ಸಿನಿಮಾಗಳು ಜನಕ್ಕೆ ತಲುಪಲಿ ಅಂತ. ಅದು ಉಚಿತವಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇದಕ್ಕೆ ನಾವು ಸಾಕಷ್ಟು ಸಾರಿ ನಮ್ಮ ಚಿತ್ರರಂಗದವರಿಗೆ, ಚಿತ್ರತಂಡದವರಿಗೆ, PROದವರಿಗೂ ಕೂಡ ನಾವು ರಿಕ್ವೆಸ್ಟನ್ನು ಮಾಡಿಕೊಂಡಿದ್ದೀವಿ. ನಿಮ್ಮ ಸಿನಿಮಾಗಳು ತೆರೆ ಕಾಣುವ ವಿಷಯವನ್ನು ನಮಗೆ ತಿಳಿಸಿ, ಜನಕ್ಕೆ ಅದು ಇಷ್ಟವಾಗುವ ರೀತಿಯಲ್ಲಿ ಆ ಸಿನಿಮಾವನ್ನು ನೀವು ಯಾವ ರೀತಿಯಾಗಿ ಪ್ರಾಜೆಕ್ಟ್ ಮಾಡ್ತೀರಿ ಅನ್ನೋದನ್ನು ಕೂಡ ನಮಗೆ ತಿಳಿಸಿ ಅಂತ ನಾವು ಹೇಳಿದ್ವಿ. ಹಲವಾರು ಜನ ಈ ಒಂದು 50 ವಾರದ ಜರ್ನಿಯಲ್ಲಿ ನಮಗೆ ತಿಳಿಸಿದ್ದಾರೆ. ನಾವು ಕೂಡ ಹಲವಾರು ವರ್ತಮಾನ ಪತ್ರಿಕೆಗಳಿರ್ಬೋದು, ಸೋಷಿಯಲ್ media ಇರ್ಬೋದು, ಅಲ್ಲೆಲ್ಲವನ್ನ ಹುಡುಕಿ ತೆಗೆದು ನಿಮಗೆ ಈ ವಾರಗಳು ಯಾವ ಯಾವ ಸಿನಿಮಾಗಳು ತೆರೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮ್ಮಲ್ಲೂ ಇಂಟ್ರೆಸ್ಟಿಂಗ್ ವಿಷಯಗಳು ಬರಲಿ ಅಥವಾ ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಿಂದ ಅಟ್ಲೀಸ್ಟ್ ಒಂದಿಷ್ಟು ಜನ ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿದ್ರೆ ನಾವು ಈ 50 ವಾರದ ನಮ್ಮ ಈ ಕಾರ್ಯಕ್ರಮ ಮಾಡಿದ್ದು ತುಂಬ ಸಾರ್ಥಕ ಅನಿಸುತ್ತೆ. ಇಲ್ಲಿವರೆಗೂ ಕೂಡ ನೀವು ನಮ್ಮ ಕಾರ್ಯಕ್ರಮವನ್ನು ನೋಡಿದ್ದೀರಿ, ಹರಸಿದ್ದೀರಿ. ಇನ್ನು ಮುಂದೆನೂ ಕೂಡ ನಮ್ಮ ಕಾರ್ಯಕ್ರಮವನ್ನು ನೋಡಿ ನಾವು ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ, ನಾವು ಅದನ್ನು ತಿದ್ದಿಕೊಳ್ಳೋದಕ್ಕೂ ಕೂಡ ತಯಾರಾಗಿದ್ದೇವೆ. FMC ಒಂದು ಕನಸಿನ ಕೂಸು, ಕಾಕಾ ಜೊತೆ ಈ ವಾರದ ಸಿನಿಮಾ ಇವತ್ತು 50ನೇ ಎಪಿಸೋಡ್. ಧನ್ಯವಾದಗಳು ನಿಮಗೆಲ್ರಿಗೂ ಕೂಡ. ಹಲವು ವಿಶೇಷಗಳ ಈ ವಾರ ಏನು ಹಲವು ವಿಶೇಷ ಅಂದರೆ ನೋಡಿ, ದಸರಾ ಇದೆ. ಆ ದಸರಾ 11 ದಿವಸದ ದಸರಾ, ಅದೊಂದು ಬಹಳ ವಿಶೇಷ. ಅದರ ಜೊತೆಗೆ ಗಾಂಧಿ ಜಯಂತಿ ಕೂಡ ಸೇರ್ಕೊಂಡಿದೆ. ಇದು ಎಲ್ಲದರ ಜೊತೆಗೆ ಕನ್ನಡದ ಒಂದು ಹೆಮ್ಮೆಯ ದೊಡ್ಡ ಸಿನಿಮಾ ಕೂಡ ಇವತ್ತು ರಿಲೀಸ್ ಆಗ್ತಾ ಇದೆ, ಅದು ಕಾಂತಾರ. ಹೀಗಾಗಿ ಹಲವು ವಿಶೇಷಗಳ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈ ಒಂದು ದಸರೆಯಿಂದ ನಮ್ಮ ಚಿತ್ರತಂಡದವರಿಗೆ, ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಎಲ್ಲರೂ ಕೂಡ ಯಶಸ್ವಿಯಾಗಲಿ ಅಂತ ನಾನು ದೇವರ ಹತ್ರ ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಬನ್ನಿ, ಈ ವಾರ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ವಿ ಅನ್ನೋ ಮಾಹಿತಿಯನ್ನು ಕೂಡ ನಾನು ಹೇಳೋದಕ್ಕೆ ಬರ್ತಾ ಇದ್ದೀನಿ. ಈ ವಾರ ಮುಂಚೆನೆ ಹೇಳಿದ ಹಾಗೆ ಕಡಿಮೆ ಸಿನಿಮಾಗಳು ತೆರೆ ಕಾಣ್ತಾ ಇರೋದು ಕಾರಣ ನಿಮಗೆ ಗೊತ್ತೇ ಇದೆ. ದೊಡ್ಡದಾದ ಒಂದು ದೊಡ್ಡ ಬ್ಯಾನರಿನ ಒಂದು ಸಿನಿಮಾ ಬಂದಾಗ ತುಂಬಾ ಸಿನಿಮಾಗಳು ಹಿಂದೆ ಸರಿತವೆ. ಕಾರಣ ಥಿಯೇಟರ್ಗಳು ಸಿಗದೇ ಇರಬಹುದು ಅಂತ, ಅಥವಾ ಅದರ ಮುಂದಿನ ವಾರದಲ್ಲೂ ಕೂಡ ಹಲವಾರು ಅವಕಾಶಗಳು ಸಿಗದೇ ಇರುವುದು ಅನ್ನುವಂಥ ಒಂದು ಕಾರಣದಿಂದ ಈ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಇದು ಈ ಕಾಂತಾರ ಒಂದೇ ಸಿನಿಮಾಕ್ಕಲ್ಲ, ಎಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಬ್ಯಾನರ್ನ ಸಿನಿಮಾಗಳು ಬಂದಾಗ ಇದೇ ಪರಿಸ್ಥಿತಿ ಇರುತ್ತೆ. ಈ ವಾರ ಕನ್ನಡದಲ್ಲಿ ಒಂದು ಸಿನಿಮಾ, ಹಿಂದಿಯಲ್ಲಿ ಒಂದು ಸಿನಿಮಾ, ತೆಲುಗಲ್ಲಿ ಒಂದು, ತಮಿಳಲ್ಲಿ 2, ಮಲಯಾಳಂನಲ್ಲಿ ಯಾವುದೂ ಇಲ್ಲ, ಇಂಗ್ಲಿಷಲ್ಲಿ ಯಾವುದೂ ಇಲ್ಲ. ಒಟ್ಟು 5 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಒಂದೊಂದಾಗಿ ಯಾವ್ಯಾವ ತೆರೆ ಕಾಣ್ತಾ ಇದೆ ಅಂತ ನೋಡೋದಾಗೆ, ಒಂದೊಂದಾಗಿ ಅನ್ನೋದಕ್ಕಿಂತ ಪ್ರಮುಖವಾಗಿ ಒಂದೇ ಒಂದು ಸಿನಿಮಾ ಯಾವುದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಅದು ಕಾಂತಾರ. ಬಹಳಷ್ಟು ಜನಕ್ಕೆ ಒಂದು ಕುತೂಹಲ ಇದೆ, ಇದು ಕಾಂತಾರ 1 ಅಥವಾ 2 ಅಂತ. ಯಾಕೆಂದ್ರೆ ಅವರು ಅದರಲ್ಲಿ ಕಾಂತಾರ 1 ಅಂತ ಹಾಕಿದ್ದಾರೆ. ಯಾಕೆ ಇದು ಅಂದ್ರೆ, ಇದು ಕಾಂತಾರದ ಪ್ರೀಕ್ವೆಲ್. ಈ ಹಿಂದೆ ಕೂಡ ಕಾಂತಾರ ತುಂಬಾ ತುಂಬಾ ಯಶಸ್ಸನ್ನ ಕಂಡಿತ್ತು. ಅದರ ನಂತರ ಅದರ ಹಿಂದಿನ ಕಥೆಯನ್ನ ಇವರು ಮಾಡ್ತಾ ಇರೋದ್ರಿಂದ ಅದಕ್ಕೆ ಕಾಂತಾರ ಎ ಲೆಜೆಂಡ್ ಚಾಪ್ಟರ್ 1 ಅಂತ ಹೆಸರನ್ನ ಕೊಟ್ಟಿದ್ದಾರೆ. ಇದು ಅಕ್ಟೋಬರ್ 2 ಅಂದ್ರೆ ನಾಳೆಗೆ ತೆರೆ ಕಾಣ್ತಾ ಇದೆ. ಕನ್ನಡ, ಹಿಂದಿ, ಇಂಗ್ಲಿಷ್, ಬೆಂಗಾಲಿ, ಮಲಯಾಳಂ, ತಮಿಳು, ತೆಲುಗು ಹೀಗೆ ಹಲವಾರು ಭಾಷೆಗಳಲ್ಲಿ, ಅಂದರೆ 7 ಭಾಷೆಗಳಲ್ಲಿ ಈ ಸಿನಿಮಾ ತೆರೆ ಕಾಣ್ತಾ ಇದೆ. ಕಾಂತಾರ ಸಿನಿಮಾದ ಯಶಸ್ಸಿನ ನಂತರ ಅದರ ಪ್ರೀಕ್ವೆಲ್ ಸಿನಿಮಾ ಬಗ್ಗೆ ಜನರಲ್ಲಿ ಸಾಕಷ್ಟು ನಿರೀಕ್ಷೆಗಳಿವೆ. ಅವೆಲ್ಲಕ್ಕೂ ಕೂಡ ನಾಳೆ ತೆರೆ ಬೀಳಲಿದೆ. ಈಗಾಗಲೇ ಇದರ ಟ್ರೈಲರ್ ಒಂದೇ ದಿನದಲ್ಲಿ 3 ಕೋಟಿಗೂ ಹೆಚ್ಚು ಬಾರಿ ವೀಕ್ಷಣೆ ಆಗಿರುವುದು ದೊಡ್ಡದಾದ ವಿಶೇಷ. ಇದೆಲ್ಲದಕ್ಕೂ ಮುಖ್ಯವಾಗಿ ಕನ್ನಡದ ಸಿನಿಮಾ ಅನ್ನೋದು ದೊಡ್ಡ ಹೆಮ್ಮೆಯ ವಿಶೇಷ. ಕಾಂತಾರ ಅಂದ್ರೆ ಕಾಡು, ಅದು ಕೇವಲ ಕಾಡಲ್ಲ, ನಿಗೂಢಗಳನ್ನ ಒಳಗೊಂಡಿರುವ ಕಾಡು. ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ ಮಿಸ್ಟೀರಿಯಸ್ ಫಾರೆಸ್ಟ್ ಅಂತ ಹೇಳ್ತೀವಿ. ಚಿತ್ರೀಕರಣ ಸಮಯದಲ್ಲಿ ಹಲವಾರು ವಿಘ್ನಗಳನ್ನ ಎದುರಿಸಿ ಅಡೆತಡೆಗಳನ್ನ ಮೆಟ್ಟಿ ನಿಂತು ಇದೀಗ ಸಿನಿಮಾ ತೆರೆ ಕಾಣ್ತಾ ಇದೆ. ಕುಂದಾಪುರದಲ್ಲಿ ಐತಿಹಾಸಿಕ ಕದಂಬರ ಸಾಮ್ರಾಜ್ಯವನ್ನ ಮರುಸೃಷ್ಟಿ ಮಾಡಿದೆ ಈ ಸಿನಿಮಾ. ತಮ್ಮ ಪಾತ್ರದ ಸಲುವಾಗಿ ನಟ ಮತ್ತು ನಿರ್ದೇಶಕ Rishab Shetty ಅವರು ಕೇರಳದ ಅತ್ಯಂತ ಹಳೆಯ ಸಮರ ಕಲೆಗಳಲ್ಲಿ ಒಂದಾದ ಕಳರಿಪಯಟ್ಟನ್ನ ತರಬೇತಿ ಪಡ್ಕೊಂಡಿದ್ದಾರೆ. ನಮ್ಮ ಮಣ್ಣಿನ ಕಥೆಯನ್ನ ಇಡೀ ಪ್ರಪಂಚಕ್ಕೆ ಹೇಳಬೇಕು ಅನ್ನೋದು ನನ್ನದೊಂದು ಕನಸು. 3 ವರ್ಷಗಳ ಪರಿಶ್ರಮ, 250 ದಿನಗಳ ಚಿತ್ರೀಕರಣ. ಎಷ್ಟೇ ಕಷ್ಟ ಬಂದರೂ ನಾನು ನಂಬಿರುವ ದೈವ ನನ್ನನ್ನು ಕೈ ಬಿಡಲಿಲ್ಲ. ನನ್ನ ಇಡೀ ತಂಡ, ನಿರ್ಮಾಪಕರು ನನ್ನ ಬೆನ್ನೆಲುಬಾಗಿ ನಿಂತು ಪ್ರತಿದಿನ ಸೆಟ್ನಲ್ಲಿ ಸಾವಿರಾರು ಜನರನ್ನ ನೋಡ್ತಾ ಇದ್ದಾಗ ನನಗೆ ಕಾಡ್ತಿದ್ದ ವಿಷಯ ಒಂದೇ, ಇದು ಸಿನಿಮಾ ಅಲ್ಲ, ಒಂದು ದೊಡ್ಡ ಶಕ್ತಿ ಅಂತ ಅಂದಿದ್ದಾರೆ ನಮ್ಮ ನಟ ರಿಷಬ್ ಶೆಟ್ಟಿ ಅವರು. hombale films ಲಾಂಛನದಲ್ಲಿ ವಿಜಯ್ ಕಿರಗಂದೂರು ಅವರು ನಿರ್ಮಾಣ ಮಾಡಿದ್ದು, ಇವರೊಂದಿಗೆ ಚೆಲುವೇಗೌಡ ಅವರು ಕೈ ಜೋಡಿಸಿದ್ದಾರೆ. ರಿಷಬ್ ಶೆಟ್ಟಿ ಕಥೆ ಬರೆದು ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ರುಕ್ಮಿಣಿ ವಸಂತ ಇವರಿಗೆ ಜೊತೆಯಾಗಿದ್ದಾರೆ. ಕನ್ನಡ ಜನತೆಯಿಂದಲೇ ಈ ಸಿನಿಮಾದ ಟ್ರೈಲರ್ ಬಿಡುಗಡೆ ಮಾಡಿದ್ದು ಮತ್ತೊಂದು ವಿಶೇಷ. 2 ಗಂಟೆ 45 ನಿಮಿಷ ಈ ಸಿನಿಮಾ ಜಗತ್ತಿನಾದ್ಯಂತ 30 ದೇಶಗಳಲ್ಲಿ ಸುಮಾರು 7,000 ಸ್ಕ್ರೀನ್ಗಳಲ್ಲಿ 7 ಭಾಷೆಗಳಲ್ಲಿ ಬಿಡುಗಡೆ ಆಗ್ತಾ ಇರೋದು ತುಂಬಾ ತುಂಬಾ ದೊಡ್ಡ ವಿಶೇಷ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ದೊಡ್ಡ ಒಂದು ಪ್ರಮಾಣದಲ್ಲಿ ಹಲವಾರು ಹಣವನ್ನ ಖರ್ಚು ಮಾಡಿ ಈ ಸಿನಿಮಾವನ್ನ ಮಾಡಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ಸಂಗೀತವನ್ನ ಬಿ ಅಜನೀಶ್ ಲೋಕನಾಥ್, ಛಾಯಾಗ್ರಹಣವನ್ನ ಅರವಿಂದ್ ಕಶ್ಯಪ್, ಸಂಕಲನವನ್ನ ಸುರೇಶ್ ಮಲ್ಲಯ್ಯ, ಸಾಹಸ ನಿರ್ದೇಶನ ಅರ್ಜುನ್ ರಾಜ್, ಪ್ರಸಾದನವನ್ನ ಪ್ರಗತಿ ರಿಷಬ್ ಶೆಟ್ಟಿ ಅಂದ್ರೆ ರಿಷಬ್ ಶೆಟ್ಟಿ ಅವರ ಪತ್ನಿ. ತಾರಾಗಣದಲ್ಲಿ ರಿಷಬ್ ಶೆಟ್ಟಿ, ರುಕ್ಮಿಣಿ ವಸಂತ, ಗುಲ್ಶನ್ ದೇವಯ್ಯ, ಜೈರಾಮ್ ಸುಬ್ರಹ್ಮಣ್ಯಂ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ದಯವಿಟ್ಟು ಈ ಸಿನಿಮಾವನ್ನ ಚಿತ್ರಮಂದಿರದಲ್ಲೇ ಹೋಗಿ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಸಿನಿಮಾದ ಎಫೆಕ್ಟ್ ಇರ್ಬೋದು ಅಥವಾ ಸೌಂಡ್ ಎಫೆಕ್ಟ್ ಇರ್ಬೋದು, ಇವೆಲ್ಲವನ್ನ ಬೆಳ್ಳಿ ಪರದೆ ಅಂದ್ರೆ ದೊಡ್ಡ ಪರದೆ ಮೇಲೆ ನೋಡಿ ಕಣ್ ತುಂಬಿಕೊಂಡಾಗ ಮಾತ್ರ ನಮಗೆ ಒಂದು ಅನುಭವ ಸಾಧ್ಯ ಆಗತ್ತೆ. ಹಾಗಾದ್ರೆ ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರದಲ್ಲೇ ಹೋಗಿ ನೋಡ್ತೀರಿ ಅನ್ನುವಂಥ ಒಂದು ಆಶಯದೊಂದಿಗೆ ಮುಂದೆ ಹೋಗ್ತಾ ಇದ್ದೀನಿ. ಇನ್ನು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಹಿಂದಿನಲ್ಲಿ ಒಂದು ಸಿನಿಮಾ ಸನ್ನಿ ಸಂಸ್ಕಾರಿ ಕಿ ತುಳಸಿ ಕುಮಾರಿ ಅನ್ನುವಂಥ ಒಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ ಅಕ್ಟೋಬರ್ 2ಕ್ಕೆ ತೆರೆ ಕಾಣ್ತಾ ಇದೆ. ಶಶಾಂಕ್ ಖೈತಾನ್ ಅವರು ಕಥೆ ಬರೆದು ನಿರ್ದೇಶಿಸಿ ನಿರ್ಮಾಣ ಮಾಡಿದ್ದು, ಪವನ್ ಕಲ್ಯಾಣ್, ಜಾಹ್ನವಿ ಕಪೂರ್ ಮುಖ್ಯ ಪಾತ್ರದಲ್ಲಿದ್ದಾರೆ. ಇನ್ನು ತೆಲುಗುನಲ್ಲಿ ಒಂದು ಸಿನಿಮಾ ಮಟನ್ ಸೂಪ್ ಅನ್ನುವಂಥದ್ದು ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್, ಇದು ಅಕ್ಟೋಬರ್ 2ಕ್ಕೆ ತೆರೆ ಕಾಣ್ತಾ ಇದೆ. ತಮಿಳಲ್ಲಿ 2 ಸಿನಿಮಾ, ಇಡ್ಲಿ ಕೊಟ್ಟು ಅನ್ನುವಂಥದ್ದು ತೆಲುಗು ಭಾಷೆಯಲ್ಲಾದರೆ ಅದೇ ಸಿನಿಮಾ Idly Kadai ಅನ್ನುವಂಥದ್ದು ತಮಿಳು ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ಅಂದ್ರೆ ಈ ಸಿನಿಮಾ 2 ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ಇದು ಆಗ್ಲೇ ಇವತ್ತು ತೆರೆ ಕಂಡಿದೆ. ಹೆಸರಾಂತ ನಟ Dhanush ಅವರು ಬಂಡವಾಳ ಹೂಡಿ ನಿರ್ದೇಶಿಸಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಇವರೊಂದಿಗೆ ನಿತ್ಯಾ ಮೆನನ್ ಸಾಥ್ ನೀಡಿದ್ದಾರೆ.
ಆಮೇಲೆ ಇನ್ನೊಂದು ಸಿನಿಮಾ, ಆಕ್ಷನ್ ಸಿನಿಮಾ, ಅಕ್ಟೋಬರ್ 3ಕ್ಕೆ ತೆರೆ ಕಾಣ್ತಾ ಇರೋದು ತಮಿಳಲ್ಲಿ ಮಲೈ ಅನ್ನುವಂಥದ್ದು. ಮಲಯಾಳಂನಲ್ಲಿ ಯಾವ ಸಿನಿಮಾಗಳು ಇಲ್ಲ, ಇಂಗ್ಲಿಷಲ್ಲಿ ಯಾವ ಸಿನಿಮಾಗಳು ಇಲ್ಲ. ಒಟ್ಟು 5 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದೆ. ತೆರೆ ಕಾಣುವ ಎಲ್ಲ ಸಿನಿಮಾಕ್ಕೂ FMC ವತಿಯಿಂದ ಕಾಕಾದ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಏನಂದ್ರೆ ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾವನ್ನ ನೋಡಿ ಅಂತ. ಬಹಳ ಮುಖ್ಯವಾದ ಒಂದು ರೋಚಕ ಘಟ್ಟ, ತೆರೆಮರೆಯ ರೋಚಕ ಕಥೆಗಳು. ಇವತ್ತು ವಿಶೇಷ ಅಂತ ಹೇಳಿದೆ, ಇದು ಕೂಡ ಒಂದು ವಿಶೇಷನೇ ಇದೆ. ಕಳೆದ ವಾರ ಒಂದು ಪ್ರಶ್ನೆಯನ್ನ ಕೇಳಿದ್ವಿ ನಾವು. ಹಿಂದಿ ಸಿನಿಮಾ ರಂಗದಲ್ಲಿ ಅತ್ಯಂತ ಯಶಸ್ವಿ ಹಿನ್ನೆಲೆ ಗಾಯಕ ನಟನ ಮೂಲ ಹೆಸರು ಆಭಾಸ್ ಕುಮಾರ್ ಗಂಗೂಲಿ ಅಂತ. ಹಾಗಾದ್ರೆ ಇಡೀ ಸಿನಿಮಾ ರಂಗದಲ್ಲಿ ಅವರು ಯಾವ ಹೆಸರಿನಿಂದ ಚಿರಪರಿಚಿತ ಅನ್ನೋದು ನಮ್ಮ ಪ್ರಶ್ನೆಯಾಗಿತ್ತು. ಪ್ರತಿ ವಾರ ನಾವು ಪ್ರಶ್ನೆಯನ್ನ ಕೇಳ್ತೀವಿ. ಈ ಪ್ರಶ್ನೆಗಳಿಗೆ ನೀವು ಕಾಮೆಂಟ್ ಮೂಲಕ ಉತ್ತರವನ್ನು ನೀಡಿ, ಜೊತೆಗೆ ನಿಮಗೆ ರಿಯಲ್ ಮರ್ಕೇರಾ ಕಡೆಯಿಂದ ಒಂದು ಗಿಫ್ಟ್ ಕೂಡ ನಿಮ್ಮ ಮನೆ ಬಾಗಿಲವರೆಗೂ ತಲುಪುತ್ತೆ. ಗಿಫ್ಟ್ ಅಂದ್ರೆ ರಿಯಲ್ ಮರ್ಕೇರಾದ ಈ ಕಪ್ಪಲ್ಲ, ರಿಯಲ್ ಮರ್ಕೇರಾದ ಸಾಕಷ್ಟು ಪ್ರಾಡಕ್ಟ್ಗಳಿದಾವೆ. ತೆಂಗಿನ ಎಣ್ಣೆ ಇರ್ಬೋದು, ಕಾಫಿ ಪುಡಿ ಇರ್ಬೋದು, ಜೇನುತುಪ್ಪ ಇರ್ಬೋದು, ಹೀಗೆ ಹಲವಾರು ಪ್ರಾಡಕ್ಟ್ಗಳು ರಿಯಲ್ ಮರ್ಕೇರಾದಿಂದ ಅಪ್ಪಟವಾಗಿ ಮಲೆನಾಡಿನ ಒಂದು ಸೊಗಡನ್ನ ಎತ್ತಿಕೊಂಡು ಬರುವಂತಹ ಒಂದು ಪ್ರಾಡಕ್ಟ್ಗಳು. ಆ ಪ್ರಾಡಕ್ಟ್ಗಳಲ್ಲಿ ಯಾವುದಾದ್ರೂ 2 ಪ್ರಾಡಕ್ಟನ್ನ ನಿಮ್ಮ ಮನೆಗೆ ತಲುಪಿಸ್ತೀವಿ. ಬಹಳಷ್ಟು ಜನರಲ್ಲಿ ನಾನು ಈ ಕಪ್ ಹಿಡ್ಕೊಂಡಿದ್ದೀನಿ ಅಂತ ಹೇಳಿ ಕಪ್ ಕೊಡ್ತಾರೆ ಅನ್ನುವಂಥದ್ದಿದೆ. ಕಪ್ ನಾವು ಕೊಡಲ್ಲ ಸರ್, RCBಗೆ ಮಾತ್ರ ನಾವು ಕಪ್ ಕೊಡೋದು. ಇವಾಗ ನಾವು ನಿಮಗೆ ರಿಯಲ್ ಮರ್ಕೇರಾದ ಪ್ರಾಡಕ್ಟ್ಗಳನ್ನ ಗಿಫ್ಟ್ ಆಗಿ ಕಳಿಸ್ತೀವಿ. ಸಾಕಷ್ಟು ಜನ ನಮ್ಮ ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಗಿಫ್ಟ್ಗಳನ್ನ ಪಡೆದುಕೊಂಡಿದ್ದಾರೆ. ನೀವು ಕೂಡ ಇನ್ಮುಂದೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಕಾಮೆಂಟ್ ಮೂಲಕ ನೀಡುವುದರ ಮೂಲಕ ನೀವು ನಿಮ್ಮ ಈ ಒಂದು ಗಿಫ್ಟ್ ಅನ್ನ ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗಾದ್ರೆ ಈ ಉತ್ತರ ಏನು ಅಂತ ನೋಡೋದಾದ್ರೆ, यूं तो हसीनों के महाजबीनों के होते हैं रोज नजारे, पर उन्हें देख के देखा है जब तुम्हें, तुम लगे और भी प्यारे। बाहों में ले लूं ऐसी तमन्ना एक नहीं कई बार हुई, रात कली एक ख्वाब में आई और गले का हार हुई। ನವೀನ್ ನಿಶ್ಚಲ್ ಅಭಿನಯದ ಬುಡ್ಡಾ ಮಿಲ್ಗಯ್ಯ ಸಿನಿಮಾದ ಈ ಹಾಡನ್ನ ಕೇಳಿದ ತಕ್ಷಣ ನಿಮಗೆ 100% ಅವ್ರು ಯಾರು ಅನ್ನೋದು ಗೊತ್ತಾಗಿರಬಹುದು ಅಂದ್ಕೊಳ್ತೀನಿ.
ಈಗ ಆಭಾಸ್ ಕುಮಾರ್ ಗಂಗೂಲಿ ಎಂಬ ಮೂಲ ಹೆಸರಿನ ವ್ಯಕ್ತಿ ಹಿಂದಿ ಸಿನಿಮಾ ರಂಗದಲ್ಲಿ ಹಿನ್ನೆಲೆ ಗಾಯಕರಾಗಿ ಸಾಕಷ್ಟು ಭಾವನೆಗಳನ್ನ, ಜನರ ಭಾವನೆಗಳನ್ನ ಕೆದಕಿದವರು ಕಿಶೋರ್ ಕುಮಾರ್. ಆಶ್ಚರ್ಯ ಅನ್ಸುತ್ತಲ್ವಾ, ಹೇಗೆ ಆಭಾಸ್ ಕುಮಾರ್ ಗಂಗೂಲಿ ಕಿಶೋರ್ ಕುಮಾರ್ ಅನ್ನುವಂಥ ಹೆಸರನ್ನ ಹೇಗೆ ಪಡೆದ್ರು ಅಂತ. ಅದೊಂದು ಸ್ವಾರಸ್ಯಕರವಾದಂತಹ ರೋಚಕ ಕತೆ. ಬನ್ನಿ ಅದ್ರ ಬಗ್ಗೆ ಏನು ಅಂತ ನೋಡೋಣ. ಅವರು ಕೇವಲ ಹಿನ್ನೆಲೆ ಗಾಯಕರಾಗಿ ಅಷ್ಟೇ ಅಲ್ಲ, ನಟ, ಗೀತಕಾರ, ಸಂಗೀತ ರಚನೆಕಾರ, ನಿರ್ಮಾಪಕ, ನಿರ್ದೇಶಕ, ಚಲನಚಿತ್ರ ಬರಹಗಾರ, ಚಿತ್ರ ಸಾಹಿತಿ, ಲೇಖಕ ಎಲ್ಲವೂ ಕೂಡ ಆಗಿದ್ರು. ಜನಮಾನಸದಲ್ಲಿ ಮನೆ ಮಾಡಿದ್ದು ಮಾತ್ರ ಹಿನ್ನೆಲೆ ಗಾಯಕರಾಗಿ. ಕೇವಲ ಹಿಂದಿ ಅಷ್ಟೇ ಅಲ್ಲ, ಬೆಂಗಾಲಿ, ಮರಾಠಿ, ಅಸ್ಸಾಮಿ, ಗುಜರಾತಿ, ಕನ್ನಡ, ಭೋಜ್ಪುರಿ, ಮಲಯಾಳಂ ಮತ್ತು ಒರಿಯಾ ಸಹಿತ ಹಲವಾರು ಭಾರತೀಯ ಭಾಷೆಗಳಲ್ಲಿ ಹಾಡು ಹೇಳಿದ್ದಾರೆ. ಮೊಹಮ್ಮದ್ ರಫಿ ಮತ್ತು ಮುಖೇಶ್ ರೊಂದಿಗೆ ಅವರು 1950ರ ದಶಕದಿಂದ 1980ರ ದಶಕದ ಮಧ್ಯದೊಳಗೆ ಬಾಲಿವುಡ್ನ ಬಹುಬೇಡಿಕೆಯ ಹಿನ್ನೆಲೆ ಗಾಯಕರು ನಮ್ಮ ಕಿಶೋರ್ ಕುಮಾರ್ ಅಥವಾ ಕಿಶೋರ್ದ. 4 ಆಗಸ್ಟ್ 1929 ಖಾಂಡ್ವಾ ಅನ್ನೋ ಊರಲ್ಲಿ ಬೆಂಗಾಲಿ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ದವರು. ತಂದೆ ಕುಂಜುಲಾಲ್ ಗಂಗೂಲಿ ವಕೀಲರು, ತಾಯಿ ಗೌರಿದೇವಿ. ಶ್ರೀಮಂತ ಮನೆತನದಿಂದ ಬಂದವರು. ಹೆಸರಾಂತ ನಟ ಅಶೋಕ್ ಕುಮಾರ್, ಸತೀದೇವಿ ಹಾಗೂ ನಟ ಅನೂಪ್ ಕುಮಾರ್ ನಂತರ ನಾಲ್ಕನೆಯರಾಗಿ ಹುಟ್ಟಿದವರು ಕಿಶೋರ್ ಕುಮಾರ್. ಚಿಕ್ಕವರಿದ್ದಾಗಲೇ ಅಶೋಕ್ ಕುಮಾರ್ ಹಿಂದಿ ಸಿನಿಮಾ ರಂಗದಲ್ಲಿ ನಟರಾಗಿದ್ದರು. ಅನೂಪ್ ಕುಮಾರ್ ಕೂಡ ಅಶೋಕ್ ಕುಮಾರ್ ನೆರವಿನೊಂದಿಗೆ ನಟರಾಗಿದ್ದರು. ಕಿಶೋರ್ ಕುಮಾರ್ ಇಂದೋರಿನ ಕಾಲೇಜಿನಲ್ಲಿ ಓದಿ ಪದವೀಧರರಾದರು. ಅಶೋಕ್ ಕುಮಾರ್ ಬಾಲಿವುಡ್ ಮುಖ್ಯ ನಟನಾದ ಬಳಿಕ ಗಂಗೂಲಿ ಕುಟುಂಬ ಮುಂಬೈಗೆ ನಿಯಮಿತವಾಗಿ ಭೇಟಿ ನೀಡತೊಡಗಿತು. ಆಗಲೇ ಆಭಾಸ್ ಕುಮಾರ್ ತನ್ನ ಹೆಸರನ್ನ ಕಿಶೋರ್ ಕುಮಾರ್ ಅಂತ ಬದಲಾಯಿಸಿಕೊಳ್ತಾರೆ. ಸಹೋದರ ಕೆಲಸ ಮಾಡ್ತಾ ಇದ್ದ ಬಾಂಬೆ ಟಾಕೀಸ್ನಲ್ಲಿ ವೃಂದ ಗಾಯಕನಾಗಿ ತನ್ನ ಚಲನಚಿತ್ರ ವೃತ್ತಿಯನ್ನ ಆರಂಭ ಮಾಡ್ತಾರೆ. 1945ರಲ್ಲಿ ನಟನಾಗಿ ಅವರ ಮೊದಲ ಚಿತ್ರ ಅಶೋಕ್ ಕುಮಾರ್ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದ ಶಿಕಾರಿ. 1948ರಲ್ಲಿ ಸಂಗೀತ ನಿರ್ದೇಶಕ ಖೇಮ್ಚಂದ್ ಪ್ರಕಾಶ್ ಇವರಿಗೆ ಜಿದ್ದಿ ಸಿನಿಮಾದಲ್ಲಿ ಮರ್ನೆ ಕಿ ಮಳಿಯೇ ಕ್ಯೂ ಮಾಂಗು ಅನ್ನುವಂಥ ಒಂದು ಹಾಡನ್ನು ಹಾಡೋದಕ್ಕೆ ಅವಕಾಶ ಕೊಡ್ತಾರೆ. ಇದರ ನಂತರ ಕಿಶೋರ್ ಕುಮಾರ್ ಅವರಿಗೆ ಹಲವಾರು ಕೆಲಸಗಳು ದೊರೆತವು. ಆದರೆ ಅವರು ಚಲನಚಿತ್ರ ವೃತ್ತಿಯ ಬಗ್ಗೆ ಅಷ್ಟು ಗಂಭೀರವಾಗಿ ಇರಲಿಲ್ಲ. 1949ರಲ್ಲಿ ಅವರು ಮುಂಬೈಯಲ್ಲಿ ನೆಲೆಸೋದಕ್ಕೆ ನಿರ್ಧಾರ ಮಾಡ್ತಾರೆ. ಕಿಶೋರ್ ಕುಮಾರ್ 4 ಬಾರಿ ಮದುವೆ ಆಗ್ತಾರೆ. ಮೊದಲ ಪತ್ನಿ ರೋಮಾ, ಎರಡನೆಯವರು ಮುದ್ದು ಮುಖದ ನಟಿ ಮಧುಬಾಲ, ಮೂರನೆಯವರು ಯೋಗಿತಾ ಬಾಲಿ, ನಾಲ್ಕನೆಯ ಕೊನೆಯ ಪತ್ನಿ ಧಾರವಾಡದ ಲೀನಾ ಚಂದಾವರ್ಕರ್. ಇಬ್ರು ಮಕ್ಕಳು ಬಾಲಿವುಡ್ ಮತ್ತು ಬಂಗಾಲಿ ಚಲನಚಿತ್ರಗಳಲ್ಲಿ ಹಿನ್ನೆಲೆ ಗಾಯನದಲ್ಲಿ ಹೆಸರು ಮಾಡಿದಂತಹ ಅಮಿತ್ ಕುಮಾರ್ ಹಾಗೂ ಸುಮಿತ್ ಕುಮಾರ್. ಆರಂಭದ ದಿನಗಳಲ್ಲಿ ಕಿಶೋರ್ ಅವರು ಹಿನ್ನೆಲೆ ಗಾಯಕ KL Saigal ಹಾಗೂ ಅಹಮ್ಮದ್ ರಶ್ದಿ ಅವರಿಂದ ಬಹಳಷ್ಟು ಪ್ರಭಾವಕ್ಕೆ ಒಳಗಾಗಿದ್ರು. ಹೀಗಾಗಿ ಅವರ ಆರಂಭಿಕ ಸಿನಿಮಾಗಳಲ್ಲಿ ಹಾಡುಗಳಲ್ಲಿ ಸೈಗಲ್ ಅವರ ಅನುಕರಣೆ ಹೆಚ್ಚಾಗಿತ್ತು. ಸಂಗೀತ ನಿರ್ದೇಶಕ SD Burman ಅವರು ಕಿಶೋರ್ ಕುಮಾರ್ ಅವರ ಹಾಡನ್ನ ಗುರುತಿಸ್ತಾರೆ. 1950ರಲ್ಲಿ ಮಶಾಲ್ ಸಿನಿಮಾದ ಸಮಯದಲ್ಲಿ ಅಶೋಕ್ ಅವರ ಮನೆಗೆ ಭೇಟಿ ನೀಡಿ ಕಿಶೋರ್ ಕುಮಾರ್ ಸೈಗಲ್ ಅವರನ್ನ ಅನುಕರಿಸುವುದನ್ನ ಕೇಳ್ತಾರೆ. ಸೈಗಲ್ ಅನುಕರಣೆ ಬದಲು ತನ್ನದೇ ಆದಂತಹ ಒಂದು ಶೈಲಿಯನ್ನ ಅಭಿವೃದ್ಧಿಪಡಿಸಬೇಕು ಅಂತ ಅವರು, ಅಂದ್ರೆ SD Burman ಅವರು ಕಿಶೋರ್ ಕುಮಾರ್ ಅವರಿಗೆ ಸಲಹೆಯನ್ನ ನೀಡ್ತಾರೆ. ಕಿಶೋರ್ ತನ್ನದೇ ಆದ ಹಾಡಿನ ಶೈಲಿಯಲ್ಲಿ ಅಭಿವೃದ್ಧಿಪಡಿಸ್ಕೊಳ್ತಾರೆ. ಟೆಕ್ಸ್ ಮಾರ್ಟನ್ ಮತ್ತು ಜಿಮ್ಮಿ ರಾಡರ್ಸ್ ಅವರ ಪ್ರಭಾವಕ್ಕೊಳಗಾಗಿ ಮಾಡೆಲಿಂಗ್ ಹಾಗೂ ಯೋಡಲಿಂಗ್ ಪದ್ಧತಿಯನ್ನು ಕೂಡ ಅವರು ಕಲ್ಪಿಸ್ಕೊಳ್ತಾರೆ. ಏ ದಿಲ್ ನ ಹೋತ ಬೇಚಾರ, ಜಿಂದಗಿ ಕಾ ಸಫರ್ ಹೇ ಸುಹಾನಾ ಮತ್ತು ಚಲ್ ಚಲಾ ಜಾತಾ ಹೂಂ, ಈ ಹಾಡುಗಳಲ್ಲಿ ಅವರು ಈ ಲಕ್ಷಣಗಳನ್ನ ಬಳಸ್ಕೊಂಡಿದ್ದಾರೆ. ಅಂದ್ರೆ ಯೋಡ್ಲಿಂಗ್ ಲಕ್ಷಣಗಳನ್ನ ಅವರು ಬಳಸ್ಕೊಂಡಿದ್ದಾರೆ. ಅದರಿಂದನೇ ಅವರು ಸಾಕಷ್ಟು ಪ್ರಸಿದ್ಧಿಯನ್ನು ಕೂಡ ಬಳಸ್ಕೊಂಡ್ರು. 1950ರಿಂದ 70ರ ದಶಕದ ಆರಂಭದವರೆಗೆ SD Burman ಅವರು ಕಿಶೋರ್ ಅವರನ್ನ ದೇವಾನಂದ್ ಅವರ ಹಾಡಿಗೆ ದನಿಯಾಗುವಂತೆ ತರಬೇತಿ ನೀಡಿ ಪ್ರೋತ್ಸಾಹ ನೀಡಿದರು. ಪೇಯಿಂಗ್ ಗೆಸ್ಟ್ನ ಮಾನಾ ಜನಾಬ್ ನೆ ಪುಕಾರ ನಹಿ, ಆಶಾ ಭೋಸ್ಲೆ ಜೊತೆಗಿನ ಛೋಡ್ ದೋ ಆಂಚಲ್ ಜಮಾನಾ ಕ್ಯಾ ಕರೇಗಾ, 9 2 11ದ ಆಂಖೋ ಮೇ ಕ್ಯಾ ಜಿ ಅನ್ನುವಂಥ ಹಾಡುಗಳು ಮರೆಯಲಾದೀತೆ. ನಂತರದಲ್ಲಿ ಕಿಶೋರ್ ಕುಮಾರ್ ಅವರದೇ ನಿರ್ಮಾಣವಾದ ಚಲ್ತಿಕ ನಾಮ್ ಜೋಡಿ, ಚಲ್ತಿಕ ನಾಮ್ ಗಾಡಿ ಅನ್ನುವಂತಹ ಒಂದು ಸಿನಿಮಾದಲ್ಲೂ ಕೂಡ SD Burman ಸಂಗೀತವನ್ನು ನೀಡ್ತಾರೆ. ಇಕ್ ಲಡ್ಕಿ ಭೀಗಿ ಭಾಗಿ ಸಿ ಹಾಲ್ ಕೆ ಸಹ ಜನಾಬ್ ಕಾ 5 ರೂಪಾಯ ಬಾರಾನ, ಒಂದಕ್ಕಿಂತ ಒಂದು ಹಾಡುಗಳು ಪ್ರಸಿದ್ಧ ಆದವು. ನಂತರ ಹಿಂದಿ ಚಲನಚಿತ್ರಗಳಲ್ಲಿ ಕಿಶೋರ್ ಕುಮಾರ್ ಮೋಡಿ ಮುಂದುವರಿಯಿತು. ಹಾಡುಗಳಲ್ಲಿ ಅವರು ತರುವ ಒಂದು ತರಹದ ವೈಬ್ರೇಷನ್ ಜನಕ್ಕೆ ಇಷ್ಟ ಆಗತ್ತೆ ಶುರುವಾಯಿತು. ಹಲವಾರು ಸಂಗೀತ ನಿರ್ದೇಶಕರು ಇವರ ಕಾಲ್ ಶೀಟ್ಗಾಗಿ ಕಾಯುವಂತಾಯಿತು. ಹಾಫ್ ಟಿಕೆಟ್ ಸಿನಿಮಾದಲ್ಲಿ ಆಕೆ ಸೀದಿ ಲಗಿ ದಿಲ್ ಪೇ ಜಾನೆ ಕಟರಿಯಾ ಅನ್ನುವಂಥ ಒಂದು ಹಾಡಿಗೆ ಸಂಗೀತ ನಿರ್ದೇಶಕ ಸಲೀಲ್ ಚೌಧರಿ ಅವರು ಕಿಶೋರ್ ಕುಮಾರ್ ಮತ್ತು ಲತಾ ಮಂಗೇಶ್ಕರ್ ಅವರನ್ನ ಹಾಡಿಸ್ಬೇಕು ಅಂತ ಬಯಸಿದ್ರು. ಲತಾ ಮಂಗೇಶ್ಕರ್ ಊರಲ್ಲಿಲ್ಲದ ಕಾರಣ ಕಿಶೋರ್ ಕುಮಾರ್ ಹಾಡಿನ ಗಂಡು ಮತ್ತು ಹೆಣ್ಣಿನ ದನಿಯಲ್ಲಿ ತಾವೇ ಹಾಡೋ ಮೂಲಕ ಒಂದು ಸಮಸ್ಯೆಯನ್ನು ಪರಿಹರಿಸಿದ್ರು. ಒಂದು ವಿಶೇಷ ದಾಖಲೆಯನ್ನು ಕೂಡ ಮಾಡಿದ್ರು. ಸಿ ರಾಮಚಂದ್ರ ಅವರ ಸಂಗೀತ ಸಂಯೋಜನೆಯಲ್ಲಿ ಇನಮಿನಡಿಕ, ಶಂಕರ್ ಜಯಕಿಶನ್ ಅವರ ಸಂಗೀತ ಸಂಯೋಜನೆಯಲ್ಲಿ CAT cat ಮಾನೆ ಬಿಲ್ಲಿ, RD Burman ಅವರ ಮೇರಾ ಸಾಮನೆ ವಾಲೆ ಕಿಟಕಿ ಮೇ ಏಕ್ ಚತುರ ನಾರ್ ಕರ್ ಕೆ ಸಿಂಗಾರ್, ಆರಾಧನಾ ಸಿನಿಮಾ ಮೇರೆ ಸಪನೋ ಕಿ ರಾಣಿ ಕಬ್ ಆಯೇಗಿ ತು, ರೂಪ್ ತೇರಾ ಮಸ್ತಾನಾ, ಕೋರಾ ಕಾಗಜ್ ಥಾ ಜೀವನ್ ಮೇರಾ, ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ಅವರ ಮೇರೆ ಮೆಹಬೂಬ್ ಖಯಾಮತ್ ಸೇ ಹೋಗಿ ಏ ಜೀವನ್ ಹೈ ಅನ್ನುವಂಥ ಹಾಡುಗಳು, ರವೀಂದ್ರ ಜೈನ್ ಅವರ ಘುಂಗುರು ಕಿ ತರ, ಏ ಲೇ ಜಾಯೆಂಗೆ ಲೇ ಜಾಯೆಂಗೆ ಹಾಡುಗಳು, ಶ್ಯಾಮಲ್ ಮಿತ್ರ ಅವರ ದಿಲ್ ಐಸಾ ಕಿಸಿನೇ ಮೇರಾ ತೋಡ, ಇವನ್ನೆಲ್ಲ ಮರೆಯಕ್ಕಾಗತ್ತಾ? ಕಲ್ಯಾಣ್ಜಿ ಆನಂದ್ಜಿ ಅವರ ಜಿಂದಗಿ ಕಾ ಸಫರ್ ಓ ಸಾಥಿ ರೇ ತೇರೆ ಭಿ ನಾ ಭಿ ಕ್ಯಾ ಜೀನಾ ನೀಲೆ ನೀಲೆ ಅಂಬರ್ ಪರ್, ಈ ಹಾಡುಗಳನ್ನ ನಾವು ಯಾವತ್ತೂ ಮರೆಯಕ್ಕಾಗಲ್ಲ. ರಾಜೇಶ್ ರೋಷನ್ ಅವರ ದಿಲ್ ಕ್ಯಾ ಕರೆ ಜಬ್ ಕಿಸಿ ಸೇ ಛೂಕರ್ ಮೇರೆ ಮನ್ ಕೋ ಕಿಯಾ ತೂನೆ ಕ್ಯಾ ಇಶಾರಾ, ಎಲ್ಲ ಹಾಡುಗಳನ್ನ ನಾವು ಖಂಡಿತವಾಗ್ಲೂ ಮರೆಯಕ್ಕಾಗಲ್ಲ. ಗಾಡಿನಲ್ಲಿ ಹೋಗುವಾಗ, ಪ್ರವಾಸದಲ್ಲಿರುವಾಗ, ಸುಮ್ಮನೆ ಕೂತಿರುವಾಗ, ಉದಾಸವಾಗಿರುವಾಗ ಕೂಡ ನಮಗೆ ಈ ಹಾಡುಗಳ ನೆನಪಾಗ್ತವೆ. ಅದು ಕಿಶೋರ್ ಕುಮಾರ್ ಅವರ ಶಕ್ತಿ. ಬಪ್ಪಿ ಲಹರಿ ಅವರ ಪಾಕ ಗುಂಗೂರು ಬಾಂದ್ ಮೇರಾ ನಾಚೀರೆ, ಮಂಜಿಲೆ ಅಪ್ನಿ ಜಗಾ ಹೈ, ಚಲ್ತೆ ಚಲ್ತೆ ಮೇರೆ ಯೇ ಗೀತ್ ಯಾದ್ ರಖನಾ, ಇವೆಲ್ಲವೂ ಕೂಡ ನಮಗೆ ನೆನಪಾದ ಕೆಲವೊಂದು ಹಾಡುಗಳನ್ನು ಮಾತ್ರ ನಾನು ಹೇಳಿದ್ದೀನಿ. ಸಾಕಷ್ಟು ಹಾಡುಗಳಿವೆ ಕಿಶೋರ್ ಕುಮಾರ್ ಅವರದು. ಕಿಶೋರ್ ಕುಮಾರ್ ತಮ್ಮ ಅಭಿಮಾನಿಗಳ ಎಲ್ಲ ಪ್ರೀತಿಯನ್ನ ಈ ಹಾಡುಗಳ ಮೂಲಕ ಪಡಿತಾರೆ. ಆದರೆ ಅವರು ತಮ್ಮ ವೃತ್ತಿ ಜೀವನದ ಆರಂಭದಿಂದಲೂ ಅನೇಕ ಸವಾಲುಗಳನ್ನ ಎದುರಿಸಿದವರು. ಅನೇಕ ಶಾಸ್ತ್ರೀಯ ಸಂಗೀತಗಾರರು ಕಿಶೋರ್ ಕುಮಾರ್ ಶಾಸ್ತ್ರೀಯವಾಗಿ ಹಾಡು ಕಲಿಯಬೇಕಿತ್ತು ಅಂದಿದ್ರು. ಆ ಕಾರಣದಿಂದಲೇ ಏನೋ ಸಂಗೀತದ ಶಾಸ್ತ್ರೀಯ ಮಡಿವಂತಿಕೆಯನ್ನ ಮೀರಿ ಸಿನಿಮಾಗೆ ಬೇಕಾದ ಎಲ್ಲ ಏರಿಳಿತಗಳನ್ನ, ಪ್ರಯೋಗಗಳನ್ನು ಮಾಡೋದಕ್ಕೆ ಕಿಶೋರ್ ಕುಮಾರ್ ಅವರಿಗೆ ಸಾಧ್ಯವಾಯಿತು ಅನ್ನೋದು ನನ್ನ ಭಾವನೆ.
ತಮ್ಮ ವೃತ್ತಿ ಜೀವನದಲ್ಲಿ ಕಿಶೋರ್ ಕುಮಾರ್ ಸುಮಾರು 120 ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಿದ್ದಾರೆ. ಕಿಶೋರ್ ಕುಮಾರ್ ಕೇವಲ ಅದ್ಭುತ ಹಾಡುಗಾರರಾಗಿರಲಿಲ್ಲ, ಅವರು ಅತ್ಯುತ್ತಮ ನಟರು ಕೂಡ ಆಗಿದ್ದರು. ನಟರಾಗಿ 88 ಚಿತ್ರಗಳಲ್ಲಿ ನಟಿಸಿ ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕುತೂಹಲಕಾರಿಯಂತಹ ಒಂದು ಸಂಗತಿ ಅಂದ್ರೆ, ಅವರ ನಿರ್ದೇಶನದ ಕ್ಯಾಪ್ ಅನ್ನು ತೊಟ್ಟಿದ್ದ ಕಿಶೋರ್ ಕುಮಾರ್ ಅವರು 12 ಚಿತ್ರಗಳನ್ನ ನಿರ್ದೇಶಿಸಿದ್ದಾರೆ. ಅವರಿಗೆ ಅಪಾರ ಅಭಿಮಾನಿ ಬಳಗವಿದೆ. ಹೆಸರು ಪ್ರಾಪ್ತವಾದದ್ದು ತಮ್ಮ ಮಧುರ ಕಂಠ ಹಾಗೂ ಗಾಯನದಿಂದ ಮಾತ್ರ. ಕಿಶೋರ್ ಕುಮಾರ್ ತಮ್ಮ ವೃತ್ತಿ ಜೀವನದಲ್ಲಿ ರಾಜೇಶ್ ಖನ್ನಾ ಅವರ ಚಿತ್ರಗಳಿಗೆ ಸುಮಾರು 245 ಗೀತೆಗಳನ್ನು ಹಾಡಿದ್ದಾರೆ. ಜಿತೇಂದ್ರ ಅವರ 202 ಗೀತೆಗಳು, ದೇವಾನಂದ್ ಅವರಿಗೆ 119 ಗೀತೆಗಳು ಹಾಗೂ ಅಮಿತಾಬ್ ಬಚ್ಚನ್ ಅವರ ಚಿತ್ರದ 131 ಗೀತೆಗಳಿಗೆ ದನಿಯಾಗಿದ್ದಾರೆ. ಕಿಶೋರ್ ಕುಮಾರ್ ಅವರೊಂದಿಗೆ ಅತಿ ಹೆಚ್ಚು ಬಾರಿ ಅಂದರೆ 687 ಹಾಡುಗಳನ್ನ ಜೊತೆಯಾಗಿ ಹಾಡಿದವರು ಆಶಾ ಭೋಸ್ಲೆ ಅವರು. ಲತಾ ಮಂಗೇಶ್ಕರ್ ಜೊತೆಗೆ 343 ಹಾಡುಗಳನ್ನ, ಮೊಹಮ್ಮದ್ ರಫಿ ಅವರೊಂದಿಗೆ 72 ಹಾಡುಗಳನ್ನ ಹಾಡಿದ್ದಾರೆ. ಇದೊಂದು ದೊಡ್ಡ ಹೆಮ್ಮೆಯ ವಿಷಯ. 1972ರಲ್ಲಿ ರಾಜನ್ ನಾಗೇಂದ್ರ ಅವರ ಸಂಗೀತ ನಿರ್ದೇಶನದ ಕನ್ನಡದ ಕುಳ್ಳ ಏಜೆಂಟ್ 000 000 ಸಿನಿಮಾದಲ್ಲಿ ಆಡು ಆಟ ಹಾಡು ಹಾಡೊಂದನ್ನ ಹೇಳಿದ್ದಾರೆ. ಕನ್ನಡದ ಗುರುರಾಜ್ ಅವರು ಕಿಶೋರ್ ಕುಮಾರ್ ದನಿ ಅನುಕರಣೆ ಮಾಡಿ ಹಲವಾರು ಹಾಡುಗಳನ್ನ ಹೇಳಿದ್ದಾರೆ. ಅವರ ಹಿಂದಿ ಹಾಡುಗಳನ್ನ ಕನ್ನಡೀಕರಿಸಿ ಆಲ್ಬಮ್ಗಳನ್ನು ಕೂಡ ಮಾಡಿದ್ದಾರೆ. 8 ಫಿಲ್ಮ್ ಫೇರ್ ಪ್ರಶಸ್ತಿಗಳು, 4 ಬೆಂಗಾಲಿ ಫಿಲಂ ಜರ್ನಲಿಸ್ಟ್ ಪ್ರಶಸ್ತಿಗಳು, 28 ಬಾರಿ ಬೆಸ್ಟ್ ಮೇಲ್ ಪ್ಲೇಬ್ಯಾಕ್ ಸಿಂಗರ್ ನಾಮಿನೇಷನ್ಗಳು. 1985ರಲ್ಲಿ ಮಧ್ಯಪ್ರದೇಶ ಸರ್ಕಾರದಿಂದ ಲತಾ ಮಂಗೇಶ್ಕರ್ ಪ್ರಶಸ್ತಿ ಜೊತೆಗೆ ಈಗಲೂ ಕೂಡ ಮಧ್ಯಪ್ರದೇಶ ಸರ್ಕಾರ ಕಿಶೋರ್ ಕುಮಾರ್ ಪ್ರಶಸ್ತಿಯನ್ನ ಆರಂಭ ಮಾಡಿದೆ. ಕಿಶೋರ್ ಕುಮಾರ್ ಅವರ ಜೀವಮಾನದಲ್ಲಿ 2678ಕ್ಕೂ ಹೆಚ್ಚು ಹಾಡುಗಳನ್ನ ಹೇಳಿದ್ದಾರೆ. 110 ವಿಭಿನ್ನ ಸಂಗೀತ ನಿರ್ದೇಶಕರೊಂದಿಗೆ ಕೆಲಸ ಮಾಡಿದ್ದಾರೆ. ಎಷ್ಟೊಂದು ಕೆಲಸ ಅಲ್ವಾ? ಈ ಎಲ್ಲ ಸಂಗೀತ ನಿರ್ದೇಶಕರೊಂದಿಗೆ ಹಲವಾರು ಸ್ಥಳಗಳಲ್ಲಿ ಕೆಲಸ ಮಾಡಿದವರು ಬಹುಶಃ ಕಿಶೋರ್ ಕುಮಾರ್ ಒಬ್ಬರೇ ಅಂತ ಅನ್ಸುತ್ತೆ. ಸಂಗೀತ ನಿರ್ದೇಶಕರ ಬದಲಾಗುತ್ತಿರುವ ಗೀತರಚನೆಯ ಅಭಿರುಚಿ ಬಗ್ಗೆ ಅತೃಪ್ತಿ ಹೊಂದಿದ್ದ ಕಿಶೋರ್ ಕುಮಾರ್ ಸೆಪ್ಟೆಂಬರ್ 1987ರೊಳಗೆ ನಿವೃತ್ತಿಯನ್ನ ಹೊಂದೋದಕ್ಕೆ ನಿರ್ಧಾರ ಮಾಡಿದ್ರು. 13 ಅಕ್ಟೋಬರ್ 1987 ಸಂಜೆ 4:45ಕ್ಕೆ ಬಾಂಬೆಯಲ್ಲಿ ಹೃದಯಾಘಾತದಿಂದ ಹಠಾತ್ತನೆ ನಿಧನರಾಗ್ತಾರೆ. ಅವರ ಮರಣದ ಹಿಂದಿನ ದಿನ ಕಿಶೋರ್ ತನ್ನ ಅಂತಿಮ ರೆಕಾರ್ಡಿಂಗ್ ಗುರು ಗುರು ವಕ್ತ್ ಕಿ ಆವಾಜ್ ಚಿತ್ರಕ್ಕಾಗಿ ಆಶಾ ಭೋಸ್ಲೆ ಅವರೊಂದಿಗಿನ ಯುಗಳ ಗೀತೆ ಕೊನೆಯ ಗೀತೆಯಾಗಿದೆ. ಮಿಥುನ್ ಚಕ್ರವರ್ತಿ ಮತ್ತು ಶ್ರೀದೇವಿ ಬಪ್ಪಿ ಲಹರಿ ಶ್ರೀದೇವಿ ಅವರಿಗಾಗಿ ಹಾಡಿದ ಈ ಹಾಡನ್ನ ಬಪ್ಪಿ ಲಹರಿ ಸಂಗೀತ ಸಂಯೋಜನೆ ಮಾಡಿದ್ರು. ಜನರ ಜೀವನದಲ್ಲಿ ತಾವು ಹಾಡಿದ ಹಾಡಿನೊಂದಿಗೆ ಬೆರೆತು ಹೋಗಿರುವ ಅವರ ಧ್ವನಿ ಅಜರಾಮರ. ಮೆಲೋಡಿಯನ್ ಹಾಡುಗಳ ರಾಜನೆಂದೇ ಪ್ರಖ್ಯಾತರಾದ ಕಿಶೋರ್ ಕುಮಾರ್ ಅವರು ನಮ್ಮೆಲ್ಲರಿಗೂ ಕೂಡ ಆದರ್ಶಪಾಯ. ಈ ಎಲ್ಲ ಚಿತ್ರರಂಗಕ್ಕೆ ಒಂದು ದೊಡ್ಡ ಅಡಿಪಾಯವನ್ನು ಹಾಕಿಕೊಟ್ಟು ಸಂಗೀತದಲ್ಲಿ, ಹಾಡುಗಳಲ್ಲಿ ಹೊಸ ಅಲೆಯೊಂದನ್ನು ಸೃಷ್ಟಿಸಿದವರು ಈ ನಮ್ಮ ಕಿಶೋರ್ದ. ಧರ್ಮೇಂದರ್ ಅಭಿನಯದ ಶಾಲಿಮಾರ್ ಸಿನಿಮಾದ ಕಿಶೋರ್ದ ಅವರ ಹಾಡಿನೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ನಾನು ಮುಗಿಸ್ತಾ ಇದ್ದೀನಿ. ಕಿತ್ನಿ ಅಕೇಲಿ ಥಿ ವೋ ರಾಹೆ ಹಮ್ ಜಿನ್ ಪೇ, ಅಬ್ ತಕ್ ಅಕೇಲೆ ಚಲ್ತೆ ರಹೇ, ತುझसे बिछड़ के भी वो बेखबर, तेरे ही गम में चलते रहे, तूने किया जो शिकवा हम वो गिला कर ना सके, हम बेवफा हरगिज़ न थे, पर हम वफा कर ना सके. ಈ ಹಾಡುಗಳನ್ನ ನಾವು ಯಾವತ್ತೂ ಮರೆಯಕ್ಕಾಗಲ್ಲ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ನಾಗೇಂದ್ರ ಜೈನ್ ಅವರು. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಈ ವಾರದ ಪ್ರಶ್ನೆ ಏನು ಅಂತ ದಯವಿಟ್ಟು ಮುಂದಿನ ವಾರ ನಮ್ಮ ಈ ಕಾರ್ಯಕ್ರಮ ಶುರುವಾಗೋದಕ್ಕೂ ಮುಂಚೆ social media ಅಂದರೆ ಫೇಸ್ಬುಕ್ ಇರ್ಬೋದು, ವಾಟ್ಸಾಪ್ ಇರ್ಬೋದು, ಅಥವಾ ಯೂಟ್ಯೂಬ್ಗಳಲ್ಲಿ ಕಾಮೆಂಟ್ ಮೂಲಕ ನೀವು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡಿ ರಿಯಲ್ ಮರ್ಕೇರ ಕಡೆಯಿಂದ ಗಿಫ್ಟನ್ನು ಪಡ್ಕೋಬಹುದು. ಮತ್ತೆ ಹೇಳ್ತಾ ಇದ್ದೀನಿ, ಗಿಫ್ಟ್ ಅಂದರೆ ಈ ಕಪ್ಪಲ್ಲ, ರಿಯಲ್ ಮರ್ಕೇರಾದ ತೆಂಗಿನೆಣ್ಣೆ ಇರ್ಬೋದು, ಕಾಫಿ ಪುಡಿ ಇರ್ಬೋದು, ಇವೆಲ್ಲ ಪ್ರಾಡಕ್ಟ್ಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತವೆ. ಏನಪ್ಪ ಈ ವಾರದ ಒಂದು ಪ್ರಶ್ನೆ ಅಂದರೆ, ಕನ್ನಡ ಸಿನಿಮಾ ರಂಗದಲ್ಲಿ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದ ನಾಯಕ ನಟರೊಬ್ಬರ ಮೂಲ ಹೆಸರು ಬೊಮ್ಮಸಂದ್ರ ಶ್ರೀನಿವಾಸಯ್ಯ ಸೂರ್ಯನಾರಾಯಣ ಮೂರ್ತಿ ಅಂತ. ಚಿತ್ರರಂಗದಲ್ಲಿ ಅವರನ್ನ ಯಾವ ಹೆಸರಿನಿಂದ ಕರೀತಾರೆ? ಈ ಪ್ರಶ್ನೆಗೆ ನೀವು ಉತ್ತರವನ್ನ ನೀಡ್ತಿರಲ್ಲ. ಮುಂದಿನ ವಾರ ನಾನು ಮತ್ತೆ ಹೊಸ ಹೊಸ ಸಿನಿಮಾಗಳನ್ನ ತಗೊಂಡು ನಿಮ್ಮ ಜೊತೆಗೆ ಬರ್ತೀನಿ. 50 ವಾರಗಳಿಂದ ನಮ್ಮನ್ನು ಹಾರೈಸಿರುವ ನಿಮಗೆ ನಾನು ಮತ್ತೊಮ್ಮೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚು ಜನ ನೋಡಿ, ಸಿನಿಮಾಗಳು ಯಾವ್ಯಾವುದು ತೆರೆ ಕಾಣ್ತಾ ಇದ್ದಾವೆ ಅನ್ನೋದನ್ನ ತಿಳಿದುಕೊಂಡು ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಈ ವಾರದಿಂದ 50ನೇ ಎಪಿಸೋಡ್ನಿಂದ ನಾನು ವಿದಾಯವನ್ನು ಹೇಳ್ತಾ ಇದ್ದೀನಿ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ.